ಪೂಜಾ ಕೇಂದ್ರ. ಇಲ್ಲಿ ಪೂಜೆಗಳೆಲ್ಲ ಬೆಳಿಗ್ಗೆ ಎದ್ದು ನಾನು ಪೂಜೆ ಮಾಡಿ ಇಲ್ಲಿಂದ ನಂತರ ನಾನು ದೇವಸ್ಥಾನಕ್ಕೆ ಹೋಗ್ತೇನೆ. ಇದು ಆತ್ಮಧರ್ಮ ಅಂತ ಹೇಳಿ ನಮ್ಮ ಜೈನ ತೀರ್ಥಂಕರರು ಪದ್ಮಾವತಿಯಲ್ಲಿದ್ದಾರೆ.
ಜೈನ ತೀರ್ಥಂಕರರು ಇರುವಂತದ್ದು.
ಇಲ್ಲಿ ನಮ್ಮ ಪೂಜೆ ಮಾಡ್ಕೊಂಡು.
ಈ ದೇಶದ ಪ್ರಧಾನಿ ಮೋದಿ ಅವರು ಹೇಳಿದ್ದಾರೆ, ಫೋನ್ ಪೇ, ಗೂಗಲ್ ಪೇ ಪಾರದರ್ಶಕವಾಗಿರ್ಬೇಕು ಅಂತ ಹೇಳಿ. ಈ ಧರ್ಮಸ್ಥಳದ ಯೋಜನೆಯಲ್ಲಿ ವಾರಕ್ಕೆ ಕಟ್ತಾರಲ್ವಾ, ಅದನ್ನು ಗೋಣಿ ಪೇ, ತೈಲಿ ಪೇ, ಚೀಲ ಪೇ ಇಟ್ಕೊಂಡು ಹೋಗ್ತಾರಲ್ಲ, ಇದೆಲ್ಲ ಕಪ್ಪು ಹಣ ಅಲ್ವಾ? ಅದಕ್ಕೆ ದಾಖಲೆ ಏನಿದೆ? ಇದು ಯಾಕೆ ವ್ಯಾಪಾರಕ್ಕೆ ಇಟ್ಟದ್ದ? ಮಂಜುನಾಥ ಬಂದು ಇವನು ಫೋಟೋ ಇಲ್ಲ, ಮಂಜುನಾಥನನ್ನು ಇಟ್ಕೊಂಡು ಇವನು ದಂಧೆ ಮಾಡ್ತಾ ಇದ್ದಾನಲ್ಲ ಇವನು.
ಇದು ವ್ಯಾಪಾರ ಅಲ್ವಾ ಇದು?
ಸನಾತನ ಹಿಂದೂ ಧರ್ಮದ ದೇವರನ್ನು ಇಟ್ಕೊಂಡು ವ್ಯಾಪಾರ. ಸುಪ್ರೀಂ ಕೋರ್ಟ್ ನ ರೆಕಾರ್ಡ್ ಅಲ್ಲಿ ಮಂಜುನಾಥ ಹಿಂದೂಗಳ ದೇವರಲ್ಲ, ಮಂಜುನಾಥನ ಹೆಸರಲ್ಲಾಗ್ತದೆ, ಬಿಟ್ಟು ಬಿಡುವ. ಎಷ್ಟೋ ಲಕ್ಷ ಕೋಟಿಯ ಹಗರಣ ಇದು. S K D R D P Mandya ಜಿಲ್ಲೆಯಲ್ಲಿ ಫಸ್ಟ್ ಎಫ್ I R ಇವತ್ತು ನಿಮ್ಮಿಂದ ಹೊರಗಡೆ ಬಂದಿದೆ. ಎಲ್ಲಾ ರಾಜ್ಯದಲ್ಲಿ ಇಡೀ ದೇಶದ ಜನರಿಗೆ ಗೊತ್ತಾಗ್ಬೇಕು ಈ ಪಾಪಿಗಳು ಯಾರು ಅಂತ ಹೇಳಿ. ನಾವು ಇದ್ದು ಪ್ರಮಾಣ ಮಾಡಿ ಹೋಗ್ಬೇಕು, ಇನ್ನು ಬಿಡ್ಲಿಕ್ಕೆ ಬಾರ್ದು ಅಂತ ಹೇಳಿ. ಧೈರ್ಯದಿಂದ ಕಟ್ಟುದಿಲ್ಲ ಅಂತ ಹೇಳಿ ನೋಡುವ. ನಿಮ್ಮನ್ನು ಯಾವುದೇ ಪೊಲೀಸ್ ಆಫೀಸರ್ ಇರ್ಲಿ, ಯಾವುದೇ ಕಾನೂನು ಕಟ್ಟಬೇಕು ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ನಲವತ್ತೆರಡು ವರ್ಷದ ಹಿಂದೂ ಸಮಾಜಕ್ಕೆ ಹೋರಾಟ ಮಾಡ್ತೀವಿ, ಈಗಲೂ ಹಾಗೇ ಬರುತ್ತೆ. ತಲೆ ತಲೆ ಇಡಿಸೋದು ಏನು ಬ್ರಿಟಿಷರು ಮಾಡ್ತಿದ್ರು ಅದೇ ರೀತಿ ಮಾಡ್ತಾರೆ. ನಾವು ಅದಕ್ಕೋ
ಹೆಸರು ಕಿರು ಆರ್ಥಿಕ ಯೋಜನೆ, ಮೈಕ್ರೋ ಫೈನಾನ್ಸ್ ಕಂಪನಿ. ಇದು S K D R D P Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ.
ಧರ್ಮಸ್ಥಳದ ಸಂಘದ ಹೆಂಗಸು ಬಂದು ಅವರ ಮನೆಗೆ ದುಡ್ಡ ಕಟ್ಟದಿಲ್ಲ ಅಂತ ಹೇಳಿದ್ರೆ ಕಪಾಲ ಮೋಕ್ಷ ಮಾಡಿದ್ರಿಂದ ಅವಳು ಹ್ಯಾಂಗಿಂಗ್ ಮಾಡಿದಾಳೆ.
ಎಲ್ಲ ಆಯ್ತು.
ಕಟ್ಲಿಕ್ಕೆ ಎಷ್ಟು ವಾರಕ್ಕೆ?
ವಾರಕ್ಕೆ ನಂಗೆ ಸಾವಿರದ ಎಂಟುನೂರು ರೂಪಾಯಿ.
ನಾನು ಅಂದ್ರೆ ಎದ್ದಿ ನಿನ್ನ ಹೆಂಡತಿ ಯಾರಿಗಾರ ತಲೆ ಹಿಡ್ದ್ಬಿಟ್ಟು ಕಟ್ಟು, ನಿನ್ನ ಹೆಂಡತಿ ಅದ್ ಮಾಡಿ ಇದ್ ಮಾಡಿ ಕಟ್ಟು ಅಂದ್ಬಿಟ್ಟು ಹೇಳ್ದ.
ಯಾರು S K D R D P
ಮಗ ಫೋನ್ ನಾನು ಫೋನ್ ಮಾಡ್ದಾನೆ.
ತಲೆ ಇಡಿಸಿ ಕಟ್ಟು ಅಂತ ಹೇಳಿ ಎಂತ ಮಾತಿದೆ.
ನಿನ್ನ ಹೆಂಡ್ತಿ ಯಾರಿಗಾರ ಕೇಳಿಸ್ಬಿಟ್ಟು ತಲೆ ಇಡಿಸ್ಬಿಟ್ಟು ಕೊಡು ಅಂತ ಅಂದ.
ಬೈತೀರಾ?
ಫೋನ್ ಮೊಬೈಲ್ ಮಾಡ್ತೀನಿ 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 ಬರ್ಲಿ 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 ಬರ್ಲಿ.
ಸರಿ.
ಸೋಮ್ ಸುಂದರ್ ಅಂತ ಸರ್. ನನ್ನ ಹೆಂಡತಿ ಹೆಸರು ರುಕ್ಮಿಣಿ ಅಂತ ಸರ್.
ಸೋಮ್
ಹ್ಯಾಂಡಿಕ್ಯಾಪ್ಟ್ ಸರ್, ಯಾರು ದಿಕ್ಕೇ ಇಲ್ಲ ಸರ್ ಇವ್ರಿಗೆ.
ಎಂಡಿ ಹ್ಯಾಂಡಿಕ್ಯಾಪಾ?
ಹೌದು ಸರ್.
ಹೌದಾ? ಈ ಧರ್ಮಸ್ಥಳ ಇವರ ಗ್ರಾಮ ಅಭಿವೃದ್ಧಿ ಮಾಡ್ತಾರೆ ಸರ್. ಇದು ಇದು ಗ್ರಾಮ ಅಭಿವೃದ್ಧಿ ಮಾಡೋದು. ಇದರ ನಿಮ್ಮನ್ನೆಲ್ಲ ಕೊಂದು ಅವರು ಗ್ರಾಮ ಅಭಿವೃದ್ಧಿ ಮಾಡೋದು ಇವರು. ನೀವು ಎಂಡ್ ಕ್ಯಾಪ್ ಅಲ್ಲ, ಎಂಡ್ ಕ್ಯಾಪ್ ನೋಡಿ, ನೀವು ಎಂಡ್ ಕ್ಯಾಪ್ ಎಂಡ್ ಕ್ಯಾಪ್ಗೆ ನೋಡಿ ಇವತ್ತು ಅವರು ಹೊಡಿತಾ ಇದ್ದಾರೆ. ಇವರು ಗ್ರಾಮಾಭಿವೃದ್ಧಿ ಮಾಡ್ತಾರೆ. ಇವರು ಯಾರನ್ನು ಯಾವ ತರ ಮಾಡ್ತಾರೆ ಗೊತ್ತಿಲ್ಲ. ಈ ವೀರೇಂದ್ರ ಹೆಗ್ಡೆಗೆ ಬೇರೆ ಕೆಲಸನಿಲ್ಲ, ಇದೇ ಇರುವುದು. ಎಲ್ಲರನ್ನು ಹೊಡೆಯುವುದು, ಹಣ ಕಲೆಕ್ಷನ್ ಮಾಡೋದು.